ಅರಣ್ಯ ಇಲಾಖೆಯಿಂದ ಪ್ರವಾಸಿಗರಿಗಾಗಿ ಚಾಮರಾಜನಗರದ ಮಹದೇಶ್ವರ ಬೆಟ್ಟದ ವನ್ಯಧಾಮದಲ್ಲಿ ಸಫಾರಿ ಆರಂಭಿಸಲಾಗಿದೆ. ಹನೂರು ತಾಲೂಕಿನ ಪಿಜಿ ಪಾಳ್ಯ ಅರಣ್ಯ ವಲಯದಲ್ಲಿ ಸಫಾರಿ ತೆರೆದಿದ್ದು, ಇಲ್ಲಿಗೆ ಆಗಮಿಸುವ ಪ್ರವಾಸಿಗರು ಈ ಭಾಗದ ಪ್ರವಾಸಿ ತಾಣಗಳನ್ನು ವೀಕ್ಷಿಸಬಹುದು. ಈಗಾಗಲೇ ಈ ಭಾಗದಲ್ಲಿ ಬಂಡಿಪಾಳ್ಯ ಹಾಗೂ ಕೆ.ಗುಡಿಯಲ್ಲಿ ಸಫಾರಿ ಕೇಂದ್ರಗಳು ಕಾರ್ಯನಿರ್ವಹಿಸುತ್ತಿದ್ದು, ಪಿಜಿಪಾಳ್ಯ ಮೂರನೇ ಸಫಾರಿ ಕೇಂದ್ರವಾಗಿದೆ. ಪ್ರತಿದಿನ ಬೆಳಗ್ಗೆ 6 ರಿಂದ 9 ಗಂಟೆಯವರೆಗೆ ಹಾಗೂ ಮಧ್ಯಾಹ್ನ 3ರಿಂದ ಸಂಜೆ 6 ಗಂಟೆಯವರೆಗೆ ಸಫಾರಿಗೆ ಅವಕಾಶ ಕಲ್ಪಿಸಲಾಗಿದೆ. ಸಫಾರಿ ತೆರಳುವ ಪ್ರವಾಸಿಗರು ಮಲೆ ಮಹದೇಶ್ವರ ಬೆಟ್ಟ, ಗುಂಡಾಲ್ ಜಲಾಶಯ, ಭರಚುಕ್ಕಿ ಜಲಪಾತಗಳನ್ನು ವೀಕ್ಷಿಸಬಹುದು. ಅಲ್ಲದೆ ಈ ಭಾಗದಲ್ಲಿ ನೂತನವಾಗಿ ಸಫಾರಿ ಆರಂಭಿಸಿರುವುದರಿಂದ ಪ್ರವಾಸೋದ್ಯಮ ಅಭಿವೃದ್ಧಿಗೆ ಹಾಗೂ ಸ್ಥಳೀಯರಿಗೆ ಉದ್ಯೋಗಾವಕಾಶಗಳು ಲಭಿಸಲಿವೆ.
ನಮ್ಮ PG ಪಾಳ್ಯ ವಲಯದಲ್ಲಿ ಸಫಾರಿ ಆಗಿ
ಸ್ಥಳೀಯರಾದ ಕೃಷ್ಣಮೂರ್ತಿ, ಸಫಾರಿ ಆರಂಭಿಸಿರುವುದು ಸಂತಸದ ಸಂಗತಿ, ಆದರೆ ಅಗತ್ಯ ಮೂಲಸೌಕರ್ಯಗಳನ್ನು ಕಲ್ಪಿಸಬೇಕಿದೆ ಎಂದರು.
ತಮಿಳುನಾಡು ಅಂತಾರಾಜ್ಯ ರಸ್ತೆಯಲ್ಲಿ ಆಗಿರ್ತಕ್ಕಂಥದ್ದು ಸಫಾರಿ ಬಹಳ ಖುಷಿ ತರ್ತಕ್ಕಂಥ ವಿಚಾರವಾಗಿದೆ. ಏನು ಅಂತಂದ್ರೆ ಇಲ್ಲಿ ಇನ್ನ ಮೂಲಭೂತ ಸೌಕರ್ಯಗಳು ಹೆಚ್ಚಾಗಿ ಆಗಬೇಕು. ಶೌಚಾಲಯ, ಕೌಂಟ್ರು ಮತ್ತೆ ವೆಹಿಕಲ್, ಕುಡಿಯೋ ನೀರಿನ ವ್ಯವಸ್ಥೆ ಆಗಬೇಕು. ಜೊತೆಗೆ ಇಲ್ಲಿ ಸಫಾರಿಯಿಂದ ನಿರುದ್ಯೋಗಿ ಯುವಕರಿಗೆ ಒಂದಷ್ಟು ಜನರಿಗೆ ಕೆಲಸಗಳು ಸಿಗ್ದಾಗ ಆಗುತ್ತೆ. ಮತ್ತೆ ಇಲ್ಲಿ ನಮ್ಮ ಇಲ್ಲಿ ಸುತ್ತಮುತ್ತ ಒಳ್ಳೆ ಪ್ರಾಣಿಗಳಿವೆ, ಆನೆ, ಹುಲಿ, ಚಿರತೆ, ಜಿಂಕೆ, ಪ್ರತಿ ಕಾಡೆಮ್ಮೆ, ಪ್ರತಿಯೊಂದು ಪ್ರಾಣಿಗಳು ಹೆಚ್ಚಾಗಿ ಸಿಗುತ್ತವೆ. ಅದರಿಂದ ಪ್ರವಾಸ ಆಗಿರೋ ಹೆಚ್ಚಾಗಿ ಸಾವಿರಾರು ಜನರು ಇಲ್ಲಿ ಓಡಾಡ್ತಾ ಇದ್ದಾರೆ ದಿನ. ಅವರು ಬರ್ಲಿಕ್ಕೆ ಬಹಳ ಅನುಕೂಲ ಆಗುತ್ತೆ.
ಅದನ್ನು ಏನು ಮಾಡಿದ್ದೀವಿ, ನಮ್ಮ ಮ್ಯಾನೇಜ್ಮೆಂಟ್ ಪ್ಲಾನ್
ದೂರದರ್ಶನದೊಂದಿಗೆ ಮಲೆ ಮಹದೇಶ್ವರ ವನ್ಯಧಾಮದ ಅರಣ್ಯ ಇಲಾಖೆ ಹಿರಿಯ ಅಧಿಕಾರಿ ಸಂತೋಷ್ ಕುಮಾರ್, ಸುಮಾರು 10 ವರ್ಷಗಳ ನಂತರ ಇಲ್ಲಿ ಸಫಾರಿ ನಡೆಸಲು ಅವಕಾಶ ದೊರೆತಿದೆ. ಪ್ರವಾಸಿಗರಿಗೆ ಪ್ರಕೃತಿ ಸೌಂದರ್ಯದ ಜೊತೆಗೆ ಕಾಡಿನೊಳಗಿನ ಪ್ರಾಣಿಗಳು ಕಾಣಸಿಗಲಿವೆ ಎಂದರು.
ನಮ್ಮ ಪ್ರಕಾರ ನಾವು ಈ PG ಪಾಳ್ಯದಲ್ಲಿ ಸಫಾರಿ ಮಾಡಲಿಕ್ಕೆ ಏನು ಸಾಧ್ಯತೆ ಇದೆ, ಮಾಡಿದರೆ ಸರಿಯಾಗುತ್ತವಾ ಇಲ್ಲವಾ, ಮತ್ತು ಎಷ್ಟು ಜನಗಳು ಬರ್ಬೋದು, ಇದೆಲ್ಲ ಒಂದು ಸ್ಟಡಿ ಥರ ಮಾಡಿ ಆ ಬೇಸಿಸ್ ಮೇಲೆ ಒಂದು ಪ್ರಪೋಸಲನ್ನು ನಾವು ಸಬ್ಮಿಟ್ ಮಾಡಿದ್ವಿ ಅಧಿಕಾರಿಗಳಿಗೆ. ಅವರು ಏನು ಮಾಡಿದರು, ಅಕ್ಟೋಬರ್ ತಿಂಗಳಲ್ಲಿ ಒಂದು 2 ತಿಂಗಳಿಗೆ ಇದನ್ನು ಒಂದು ಎಕ್ಸ್ಪೆರಿಮೆಂಟಲ್ ಬೇಸಿಸ್, ಪೈಲಟ್ ಬೇಸಿಸ್ನ ಒಂದು ರನ್ ಮಾಡಿ, ಒಂದು ವೆಹಿಕಲ್ ಇಟ್ಕೊಂಡು ಒಂದು ಶುರು ಮಾಡಿಸಿ, ಆಮೇಲೆ ಹೇಗೆ ಇದನ್ನು ನೋಡಿಬಿಟ್ಟು ಮತ್ತೆ ಇದನ್ನು ಮುಂದುವರ್ಸೋಣ ಅಂತ ಹೇಳಿದರು. ಅವರು ಆದೇಶ ಕೊಟ್ಟದ ಪ್ರಕಾರ ಏನು ಮಾಡಿ ನಾವು ಆಮೇಲೆ ವೆಹಿಕಲ್ಗಳನ್ನ ಸ್ವಲ್ಪ ಅರೇಂಜ್ ಮಾಡಲಿಕ್ಕೆ ಸ್ವಲ್ಪ ನಮಗೆ ಟೈಮ್ ಆಯಿತು, ಅವಕಾಶ ಆಯಿತು. ಎಲ್ಲ ಮಾಡಿಬಿಟ್ಟು ಡಿಸೆಂಬರ್ 2ನೇ ತಾರೀಕು ಈ ಹನೂರು ವಿಧಾನಸಭಾ ಕ್ಷೇತ್ರ ಅವರಿಗೆ ಶಾಸಕರಿಂದ ಇದನ್ನು ಉದ್ಘಾಟನೆ ಮಾಡಿದ್ದೀವಿ. ಮೊದಲನೇ ತಿಂಗಳಲ್ಲಿ ಸುಮಾರು 500ಕ್ಕಿಂತ ಹೆಚ್ಚು ಬರೀ ಪ್ರವಾಸಿಗಳು ಬಂದು ಅದನ್ನು ಇದು ಮಾಡಿದ್ದಾರೆ. ಅದರಲ್ಲಿ ಸುಮಾರು ನಮಗೆ 1,91,000ವರೆಗೆ ಆದಾಯ ಬಂದಿದೆ.